ಇವತ್ತು ಕನ್ನಡ ರಕ್ಷಣಾ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇತ್ತೀಚಿನ ಜಿಲ್ಲೆಗಳಲ್ಲಿ ಸಾಂಸ್ಕೃತಿಕ ನಗರ ಭರಮನಗಳ ನಗರ ನಾಡ ದೇವತೆ ಜಗನ್ಮಾತ ಚಾಮುಂಡೇಶ್ವರಿ ಮೇಚಿರ್ತಕ್ಕಂಥ ಪವಿತ್ರವಾದಂತಹ ಪುಣ್ಯಕುಂಡಿ ಅತ್ಯಾಚಾರಗಳು ಅನ್ಯಾಯಗಳು ಕೊಳೆಗಳು ನಿರಂತರವಾಗಿ ನಡೀತಾ ಇದೆ ಕಡಿವಾಣ ಹಾಕುವಂತ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳ ಕೊರತೆ ನಮ್ಮ ಸಾಂಸ್ಕೃತಿಕ ನಗರದಲ್ಲಿ ಕಾಣ್ತಾ ಇದೆ ಅಧಿಕಾರಿಗಳು ರಾಜಕಾರಣಿಗಳ ಕೈಗೊಂಬೆ ಆಗಿ ಕೆಲಸ ಮಾಡೋದ್ರಿಂದ ಕಾನೂನು ರೀತಿ ಕ್ರಮ ಕೈಗೊಳ್ತಿ ಇರೋದ್ರಿಂದ ಇವತ್ತು ಹೆಣ್ಣು ರಕ್ಷಣೆ ಮಾಡಕ್ಕೆ ಯಾರು ಕೈಲು ಸಾಧ್ಯವಾಗ್ತಾ ಇಲ್ಲ ಹೆಣ್ಮಕ್ಳಿಗೆ ಹೆಣ್ಮಕ್ಳೇ ಕಟ್ ಆಗೋ ರೀತಿಲಿ ಈ ಜೆ ಸಿ ಪಿ ಪಕ್ಷದಲ್ಲಿ ಇರ್ತಕ್ಕಂಥ ಮಹಿಳೆಯರು ಹೆಣ್ಣು ಪರ ಯಾರು ಧ್ವನಿ ಎತ್ತಾ ಇಲ್ಲ ಇವತ್ತು ಹೆಣ್ಣು ಮಕ್ಕಳ ಮೇಲೆ ಒಂದು ಒಂಬತ್ತು ವರ್ಷದ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗಿ ಕೊಲೆ ಹಾಕಿದೆ ಅಂದ್ರೆ ಅವನ ಸೂಟ್ ಪಾಲ್ ಹಾಕ್ಬೇಕಾಯ್ತು ಅವ್ನಿಗೆ ನಾವು ಕಟ್ಟುವಂತ ತೆರಿಗೆ ಅಂತಲ್ಲಿ ಅವ್ನಿಗೆ ಊಟ ಆಗ್ತದೆ ಜೈಲಲ್ಲಿ ಇಂಥ ಅವಿವೇಕಿ ರಾಜಕಾರಣಿಗಳು ಇಂತ ಬಂಡ ಅಧಿಕಾರಿಗಳಿಗ ನಾಳೆ ನಿಮ್ಮ ಮಕ್ಳಿಗೂ ನಿಮ್ಮ ಹೆಣ್ಣು ಮಕ್ಕಳಿಗೆ ಇದೇ ಪರಿಸ್ಥಿತಿ ಆಗುತ್ತೆ ಅಂತ ನಾವು ಕನ್ನಡ ಮೇಲೆ ರಕ್ಷಣೆ ವೇದಿಕೆಯಿಂದ ಮೈಸೂರು ದೇವತೆ ಕನ್ನಡಿಗರ ಬಳಕಿಂದ ಅಧಿಕಾರಿಗಳಿಗೆ ನಾವು ಚೀಮಾರಿ ಆಗ್ತಾ ಇದೇವೆ ಅಧಿಕಾರಿಗಳು ರಾಜಕಾರಣಿಗಳು ಕೈಗೊಂಡಾಗಿರೋದ್ರಿಂದ ನಾಳೆ ಮನೆಗಳಲ್ಲೂ ಅತ್ಯಾಚಾರ ಆಗುತ್ತೆ ಅಧಿಕಾರಿಗಳ ಮನೆಗಳಲ್ಲೂ ಅತ್ಯಾಚಾರ ಆಗುತ್ತೆ ಇವತ್ತಿದ್ರೆ ಈ ಅತ್ಯಾಚಾರ ಈ ಅನ್ಯಾಯ ಈ ಕೊಲೆಗಣಕರನ್ನ ನೀವು ಬಿಟ್ಕೊಂಡು ನೋಡ್ತಾ ಇದ್ರೆ ನಾವು ಕಟ್ಟೋ ತೆರಿಗೆ ಹಂತಲ್ಲಿ ಕೊಲೆಗಣಕರಿಗೆ ಅನ್ಯಾಯ ಅನ್ನೋದಾದ್ರೆ ನಾಳೆ ನಿಮ್ಮ ಮನೆಯಲ್ಲಿ ಅತ್ಯಾಚಾರ ಆದಾಗ ಜನ ಬೀದಿಗಿಳಿದಾಗ ಜನ ಕೈ ತಗೊಂಡಾಗ ನೀವು ಬುದ್ಧಿ ಕಲಿತೀರ ಅಂತ ನಮ್ಮ ಆಕ್ರೋಶವನ್ನು ಹೊರ ಯಾಕೇಳೆ ಯಾಕಂದ್ರೆ ಒಂದೋರ್ಗೊಂದ್ ನ್ಯಾಯ ವಹಿಸೋರ್ಗೊಂದ್ ನ್ಯಾಯ ಕಾನೂನು ಸುವ್ಯವಸ್ಥೆ ಅದಗಟ್ಟೋಗಿದೆ ವೋಟ್ ಬ್ಯಾಂಕ್ ರಾಜಕಾರಣ ಎಲ್ಲ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಾ ಇದ್ರಿ ಜಾತಿ ರಾಜಕಾರಣ ಮಾಡ್ತಾ ಇದ್ರೆ ನಿಮ್ಮ ಮಕ್ಕಳು ನಿಮ್ಮ ಮಾತು ಬಾಕಿಲ್ಲ ಅಷ್ಟು ಹಣ ದುರ್ಬಳಕೆ ಮಾಡ್ಕೊಂಡು ಜಂಗಲ್ ಮೇಲೆ ಪ್ರಹಾರ ಮಾಡ್ತಾ ಇರೋದ್ರಿಂದ ಇವತ್ತು ಸಾಂಸ್ಕೃತಿಕ ನಗರದಲ್ಲಿ ಲೆಕ್ಕವಿಲ್ಲದಷ್ಟು ಅನ್ಯಾಯಗಳು ಅಕ್ರಮಗಳು ಕೊಲೆಗಳು ನಡೀತಾ ಇದೆ ಇದಕ್ಕೆಲ್ಲ ತಾತ್ಕಾಲಿಕವಾಗಿ ಅಂತ ಆಡಬೇಕು ಅಂದ್ರೆ ದಕ್ಷ ಪ್ರಾಮಾಣಿಕ ಮುಂದೆ ಬರಬೇಕು ನಮ್ಮಂತ ಹೋರಾಟಗಾರರ ಬೆಂಬಲವನ್ನ ಪಡಿಬೇಕು ರಾಜಕಾರಣಿಗಳು ಎಡಮುರಿ ಕಟ್ಟಬೇಕು ಭ್ರಷ್ಟಾಧಿಕಾರಿಗಳು ಎಡಮುರಿ ಕಟ್ಟಬೇಕು ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಚಟ್ಟ ಕಟ್ಟುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ನಾವು ನೇರವಾಗಿ ಸರ್ಕಾರಕ್ಕೆ ಮತ್ತೆ ಸರ್ಕಾರದ ನಮ್ಮ ತೆರಿಗೆ ಪಡೆಯ ಅಧಿಕಾರಿಗಳಗೆ ಅಧ್ಯಕ್ಷರಿಗೆ ಕೊಡ್ತಾ ಇದ್ದೀವಿ ಅಂತ ನಾನು ಮಾತಾ ಸಮarpಿಸ್ತಾ ಇದ್ದೀನಿ ಜೈ ಕರಣನಾಮಕ್ಕೆ ಜೈ ಜೈ ಕರಣಮಾತೆಗೆ ಜೈ ಜಗಳಮಾತಿ ಚಾಮುಂಡೇಶ್ವರಿಗೆ ಜೈ ನಾಲ್ವಡಿ ಕೃಷ್ಣಾಚೋರ್ಡಾರ್ಗೆ ಜೈ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಜೈ ಅತ್ಯಾಚಾರಿಗಳಗೆ ಜಿಂದಾಬಾದ್ ಅತ್ಯಾಚಾರಿಗಳಗೆ ಜಿಂದಾಬಾದ್ ಎಲ್ಲಾ ಬಿಇ ಅಧಿಕಾರಿಗಳಗೆ ಜಿಂದಾಬಾದ್ ಅಣ್ಣ ರಾಜಕೀಯಗಳಿಗೆ ಜಿಂದಾಬಾದ್ ಅಮ್ಮಲ್ ಸಾದಕ ರಾಜಕೀಯಗಳಿಗೆ ಜಿಂದಾಬಾದ್ ಎಲ್ಲ ಸತ್ರೋಯಿ ರಾಜಕೀಯಗಳಿಗೆ ಜಿಂದಾಬಾದ್ ಜೈ ಜೈ ಬೇಕು ಬೇಕು ಎಲ್ಲಿ ತನಕ ಹೋರಾಟ ಎಲ್ಲ ತನಕ ಹೋರಾಟ ಎಲ್ಲಿ ತನಕ ಹೋರಾಟ ಎಲ್ಲ ತನಕ ಹೋರಾಟ ಬೇಕೆ ಬೇಕು ಬೇಕು ಬೇಕೆ ಬೇಕು